Karnataka ರಾಜ್ಯೋತ್ಸವ ವಿಶೇಷ ಕ್ವಿಜ್ ಸರಣಿಯ 9ನೇ ಸಂಚಿಕೆಗೆ ಸ್ವಾಗತ. ನೀವು ಸಹ ಇಲ್ಲಿರುವ ಪ್ರಶ್ನೆಗಳಿಗೆ ಉತ್ತರ ನೀಡಲು ಪ್ರಯತ್ನ ಮಾಡಿ. ಈ ಸಂಚಿಕೆಯ ಕೊನೆಯಲ್ಲಿ ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ನೀಡಿದಿರಿ ಎಂದು ಕಮೆಂಟ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರು ಮತ್ತು ಸಂಬಂಧಿಗಳೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು. ಈಗ ನೇರವಾಗಿ ಕ್ವಿಜ್ನ ಕಡೆಗೆ ಹೋಗೋಣ. ಮೊದಲನೆಯ ಪ್ರಶ್ನೆ, ಕರ್ನಾಟಕದ ರಾಜ್ಯ ಮರ ಯಾವುದು? ಶ್ರೀಗಂಧ, ತಾಳೆ, ಸಾಗುವಾನಿ, ಅರಳಿ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಶ್ರೀಗಂಧ. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯ ಹಣ್ಣು ಯಾವುದು? ಸೀತಾಫಲ, ಪೇರಳೆ, ಹಲಸು, ಮಾವಿನ ಹಣ್ಣು. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಮಾವಿನ ಹಣ್ಣು. ಮುಂದಿನ ಪ್ರಶ್ನೆ, mysuru ರಾಜವಂಶದ ಹೆಸರೇನು? ದೊಡ್ಮನೆ ವಂಶ, ಜಾಣವಂಶ, ಯದುವಂಶ, ಕಳಿಂಗ ವಂಶ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಯದುವಂಶ. ಮುಂದಿನ ಪ್ರಶ್ನೆ, portugese ರನ್ನು ಹಿಮ್ಮೆಟ್ಟಿಸಿದ ಕರ್ನಾಟಕದ ರಾಣಿ ಯಾರು? ullalaabbakka, ಕೆಳದಿ ಮಲ್ಲಮ್ಮ, ಕಿತ್ತೂರು ಚೆನ್ನಮ್ಮ, ಕೆಂಗೇರಿ ಕೆಂಪಮ್ಮ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ullalaabbakka. ಮುಂದಿನ ಪ್ರಶ್ನೆ, bengaluru ನಗರವನ್ನು ನಿರ್ಮಾಣ ಮಾಡಿದವರು ಯಾರು? ನಂಜೇಗೌಡ, ಉರಿಗೌಡ, kempegouda, ತಿಮ್ರಾಯ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ kempegouda. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ತೆಂಗು ಬೆಳೆಯುವ ಜಿಲ್ಲೆ ಯಾವುದು? ಚಿತ್ರದುರ್ಗ, tumkuru, ಮಂಡ್ಯ, ಹಾಸನ. ಸಮಯ ಶುರುವಾಗಿದೆ.
Time up. ಸರಿಯಾದ ಉತ್ತರ tumkuru. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಜಿಲ್ಲೆ ಯಾವುದು? tumkuru, ಚಿತ್ರದುರ್ಗ, ballari, ಕೊಪ್ಪಳ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ballari. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ದಕ್ಷಿಣದ ಗಂಗಾ ನದಿ ಎಂದು ಯಾವ ನದಿಗೆ ಕರೆಯುತ್ತಾರೆ? ತುಂಗಾ, ಕಾಳಿ, kaveri, ಶರಾವತಿ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ kaveri. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಪಂಚ ನದಿಗಳ ಜಿಲ್ಲೆ ಯಾವುದು? vijayapura, ವಿಜಯನಗರ, ಕೊಡಗು, ಉತ್ತರ ಕನ್ನಡ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ vijayapura. ಸರಿಯಾದ ಉತ್ತರ vijayapura. ಮುಂದಿನ ಪ್ರಶ್ನೆ, ಕರ್ನಾಟಕದ ಭತ್ತದ ಕಣಜ ಯಾವುದು? vijayapura, ವಿಜಯನಗರ, shivamogga, ಉತ್ತರ ಕನ್ನಡ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ shivamogga. ಮುಂದಿನ ಪ್ರಶ್ನೆ, ಕರ್ನಾಟಕದ ಅತಿ ಹೆಚ್ಚು coffee ಬೆಳೆಯುವ ಪ್ರದೇಶ ಯಾವುದು? ಕೊಡಗು, ಸಕಲೇಶಪುರ, ಕೊಳ್ಳೇಗಾಲ, bababudangiri. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ bababudangiri. ಮುಂದಿನ ಪ್ರಶ್ನೆ, ಜೋಗ ಜಲಪಾತದ ಎತ್ತರ ಎಷ್ಟು? 960 ಅಡಿ, 420, 1001, 999. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ 960 ಅಡಿ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕೆರೆಗಳನ್ನು ಹೊಂದಿರುವ ಜಿಲ್ಲೆ ಯಾವುದು? belagavi, ಮಂಗಳೂರು, kolar, ಚಾಮರಾಜನಗರ. ಸಮಯ ಶುರುವಾಗಿದೆ.
Time up. ಸರಿಯಾದ ಉತ್ತರ kolar. ಮುಂದಿನ ಪ್ರಶ್ನೆ, ವಿಸ್ತೀರ್ಣದಲ್ಲಿ karnataka ದ ಅತಿ ದೊಡ್ಡ ಜಿಲ್ಲೆ ಯಾವುದು? belagavi, ಮಂಗಳೂರು, ಯಾದಗಿರಿ, ಬೀದರ್. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ belagavi. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ವಾಕ್ಚಿತ್ರ ಯಾವುದು? ಸತ್ಯ ಹರಿಶ್ಚಂದ್ರ, satisulochana, ಜೋಗಿ, ದಿಗ್ಗಜರು. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ satisulochana. ಮುಂದಿನ ಪ್ರಶ್ನೆ, karnataka ದಲ್ಲಿ ಸಂಪೂರ್ಣವಾಗಿ ಸಾಕ್ಷರತೆಯನ್ನು ಸಾಧಿಸಿದ ಮೊದಲ ಜಿಲ್ಲೆ ಯಾವುದು? dakshinakannada, ಉತ್ತರ ಕನ್ನಡ, ಕೊಡಗು, ಚಿಕ್ಕಮಗಳೂರು. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ dakshinakannada. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಮೊದಲ ಬಾರಿ ವಿದ್ಯುತ್ ಸಂಪರ್ಕ ಪಡೆದ ನಗರ ಯಾವುದು? ಉತ್ತರ ಕನ್ನಡ, ಚಿಕ್ಕಮಗಳೂರು, bengaluru, mysuru. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ bengaluru. 1906ರಲ್ಲಿ bengaluru ಇಗೆ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಲಾಯಿತು. ಮುಂದಿನ ಪ್ರಶ್ನೆ, karnataka ದ ಅತಿ ದೊಡ್ಡ ಕೆರೆ ಯಾವುದು? ಶಾಂತಿಸಾಗರ ಅಥವಾ ಸೂಳೆಕೆರೆ, ಕೆಂಪಾಂಬುದಿ, ಹಗರಿ, ಹಿರೇಕೆರೆ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಶಾಂತಿಸಾಗರ ಅಥವಾ ಸೂಳೆಕೆರೆ. ಇದು ದಾವಣಗೆರೆ ಜಿಲ್ಲೆಯಲ್ಲಿದೆ. ಮುಂದಿನ ಪ್ರಶ್ನೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡದ ನಟ ಯಾರು? ಉದಯಕುಮಾರ್, ಡಾಕ್ಟರ್ ರಾಜ್ಕುಮಾರ್, ರಾಜೇಶ್, ದಿನೇಶ್. ಸಮಯ ಶುರುವಾಗಿದೆ.
Time up. ಸರಿಯಾದ ಉತ್ತರ ಡಾಕ್ಟರ್ ರಾಜ್ಕುಮಾರ್. ಮುಂದಿನ ಪ್ರಶ್ನೆ, ಕರ್ನಾಟಕದ ಮೊದಲ ವಿಶ್ವವಿದ್ಯಾಲಯ ಯಾವುದು? karnataka ವಿಶ್ವವಿದ್ಯಾಲಯ, mysuru ವಿಶ್ವವಿದ್ಯಾಲಯ, bengaluru, ಕಲಬುರಗಿ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ mysuru ವಿಶ್ವವಿದ್ಯಾಲಯ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಹರಿಯುವ ಅತಿ ಉದ್ದದ ನದಿ ಯಾವುದು? kaveri, Tungabhadra, Krishna, Kali. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಕೃಷ್ಣಾ ನದಿ. ಮುಂದಿನ ಪ್ರಶ್ನೆ, ಬನವಾಸಿಯ ಹಳೆಯ ಹೆಸರು ಏನು? kolar, Nittur, Kampli, Konkanapura. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಕೊಂಕಣಪುರ. ಮುಂದಿನ ಪ್ರಶ್ನೆ, ಕರ್ನಾಟಕದ ನೃತ್ಯ ಪ್ರಕಾರ ಯಾವುದು? ಡೊಳ್ಳು ಕುಣಿತ, ಕೂಚಿಪುಡಿ, ಕಥಕ್ಕಳಿ, ಭರತನಾಟ್ಯ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಡೊಳ್ಳು ಕುಣಿತ. ಮುಂದಿನ ಪ್ರಶ್ನೆ, ಸುರಪುರ ನಾಯಕರ ಸಂಸ್ಥಾಪಕ ಯಾರು? ವೆಂಕಟಪ್ಪ ನಾಯಕ, ಕೃಷ್ಣ, ನೇಮಿನಾಯಕ, ತಿರುಮಲ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ವೆಂಕಟಪ್ಪ ನಾಯಕ. ಮುಂದಿನ ಪ್ರಶ್ನೆ, ಕರ್ನಾಟಕದ ಸಕ್ಕರೆ ನಾಡು ಎಂದು ಹೆಸರಾಗಿರುವ ಜಿಲ್ಲೆ ಯಾವುದು? ಮಂಡ್ಯ, mysuru, ballari, ಬಾಗಲಕೋಟೆ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಮಂಡ್ಯ. ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕಾಗಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ.